ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ ನೋಡ್ರಿ. ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ. 12:30 ಆಯ್ತು ಈಗ. ಇವತ್ತಿನ ಲಾಗ್ ನಿಮ್ಗೆ ಶೇರ್ ಮಾಡಿ ಆದ ನಂತರ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಏನಿಲ್ಲ, ನಾನು ಸ್ವಲ್ಪ ಲೇಟಾಗೇನ ಎದ್ದೆ. ಇವತ್ತು ಬೆಳಗ್ಗೆ ಏನು ರುಟೀನ್ ಇರಲಿಲ್ಲ. ಸೊ ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬರ್ರಿ, ಇವತ್ತಿನ ದಿವಸ ಏನೆಲ್ಲ ಆಗ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ಎಷ್ಟು ಸಾಧ್ಯ ಅಷ್ಟು ವಿಡಿಯೋನ ನಾನು ತೊಗೊಳ್ತಾ ಇದ್ದೀನಿ ನೋಡ್ರಿ. ರೋಡ್ ಕೆಲಸ ಅಂತೂ ನಡೆದೈತಿ. ಒಂದೆರಡು ದಿವಸ ಮಳೆ ಇರಲಿಲ್ಲ, ಹಿಂಗಾಗಿ ಮಳೆ ಇರ್ಲಾರ್ದಕ್ಕೆ ಒಂದು ಸ್ವಲ್ಪ ಕಡಿ ಮತ್ತು ಅಲ್ಲಿ ಇಲ್ಲಿ ರೋಡ್ ಅಗ್ದಿರ್ತಾರೆ ನೋಡ್ರಿ, ಹೊಸ ರೋಡ್ ಮಾಡಕ್ಕೆ ಡಾಂಬರ್ ಹಾಕಿದ ರೋಡನ್ನ ತೆಗ್ದಿರ್ತಾರಲ್ಲ, ಅಂಥದ್ದೆಲ್ಲ ಸ್ವಲ್ಪ ತಂದು ಮೊದಲ ಹಾಕಿದ್ರ ಹಸಿ ರೋಡ್ ಮೇಲೆನ ಹಾಕಿ ರೋಲಿಂಗ್ ಮಾಡ್ಯಾರ. ಅದಾದ ನಂತರ ಕಡಿ ಹಾಕ್ಯಾರ. ಕಡಿ ಹಾಕಿ ಮತ್ತೆ ರೋಲ್ ಹೊಡ್ಯಾಕತ್ತಾರ ಈಗ, ಸ್ವಲ್ಪ ಗಟ್ಟಿ ಆಗಲಿ ಅಂತ ಹೇಳಿ. ನೋಡಿದ್ರೆ ನೀವು ಎಷ್ಟು ರಾಡಿ ಆಗಿತ್ತು ಅಂತ ಹೇಳಿ ಶಬ್ದ ಕೇಳಿಸ್ತಾ ಇರ್ಬೋದು. ರೋಲ್ ಮಾಡಾಕತ್ತಾರ ಅದನ್ನ ರೋಡ್. ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸೌಂಡ್ ಕೇಳಿಸುತ್ತೆ ಗೊತ್ತಿಲ್ಲ, ಜೋರು ಮಾತಾಡತ್ತೀನಿ. ಅದ ಕೆಲಸ ನಡ್ದೈತಿ, ಸ್ವಲ್ಪ ಗಟ್ಟಿ ಆದ್ರೆ ಸಾಕಂತ ಹೇಳಿ. ಮತ್ತು ನೋಡಿದ್ರಿ ಮೊನ್ನೆ ದಿವ್ಸ ತೋರಿಸಿದ್ದೆ ನಿಮ್ಗೆ, ಒಟ್ಟನು ಅಡ್ಡಾಡಕ್ಕೆ ಬರದಂಗೆ ಆಗಿತ್ತು. ರಾಡಿ ಅಂತೀವಿ ನಾವು, ರೊಜ್ಜು, ರಾಡಿ, ಹುದಲು, ಏನೆಲ್ಲ ಕರಿಬೋದು. ಸೊ ಹಿಂಗಾಗಿ ಈಗ ಒಂದು ಸ್ವಲ್ಪ ಗಟ್ಟಿ ಆತಂತ ಹೇಳಿ. ಮತ್ತು ಅವಲಕ್ಕಿನೂ ಒಣಗಿಸ್ಲಿಕ್ಕೆ ಇಟ್ಟೇನಿ. ಒಂದು ಆರ್ಡ್ರ್ ಐತಿ ಅವಲಕ್ಕಿದು, ಅವಲಕ್ಕಿ ಆ್ಯಂಡ್ ಚಕ್ಲಿದು. ಸೊ ಚಕ್ಲಿ ಮತ್ತು ಅವಲಕ್ಕಿ ಆರ್ಡ್ರ್ ಐತಿ. ಹಿಂಗಾಗಿ ಅವಲಕ್ಕಿನ ಬಿಸಿಲಿಗೆ ಒಣಗಿಸಿದ್ರೆ ಕ್ರಿಸ್ಪಿಯಾಗಿ ಚಲೋ ಆಗ್ತಾವಂತ ಹೇಳಿ ಅದಕ್ಕೆ ಒಂಚೂರು ಬಿಸಿಲಿಗೆ ಇಟ್ಟಿ ನೋಡ್ರಿ. ಬರ್ರಿ, ಮತ್ತೇನೆಲ್ಲ ಮಾಡಾಕತ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಅದ್ರ ಜೊತೆಗೆ ರೆಸಿಪಿ ಚಾನಲ್ಗಿನೂ ರೆಸಿಪಿ ಹಾಕ್ಬೇಕು ಇನ್ಮೇಲೆ. ಹೇಗಾದ್ರೂ ಮಾಡಿ ಒಂದಾದ್ರೂ ರೆಸಿಪಿ ವಾರದಾಗ ಒಂದು ಎರಡಾದ್ರೂ ಹಾಕ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇವತ್ತೊಂದು ರೆಸಿಪಿನ ಮಾಡಾಕತ್ತೀನಿ. ಮತ್ತು ಒಂದು ಸ್ವೀಟ್ ರೆಸಿಪಿ ಅದು, ಅದನ್ನು ಕೂಡ ಶೂಟ್ ಮಾಡಿದೆ ನಾನೀಗ ರೆಸಿಪಿನ, ಅದು ಕೂಡ ನಿಮ್ಗೆ ತೋರಿಸ್ತೀನಿ. ಮತ್ತು ಅದ್ರದ್ದು ಡೀಟೇಲ್ ಆದ ರೆಸಿಪಿ ನಿಮ್ಗೆ ರೆಸಿಪಿ ಚಾನಲ್ ಒಳಗೆ ಸಿಗ್ತೈತಿ.
ನನ್ನ ರೆಸಿಪಿ ಚಾನಲ್ ಹೆಸರು ಗೊತ್ತಿರ್ಬೋದು, Padma's Recipes ಅಂತ. ಸೊ ಹೋಗಿ ವಿಸಿಟ್ ಮಾಡಿರಿ, ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಆಗ್ರಿ. ಭಾಳ ಸಿಂಪಲ್ ಆ್ಯಂಡ್ ಸರಳವಾಗಿ ಹೇಳ್ಕೊಡ್ತಾ ಇರ್ತೀನಿ ಅಡುಗೆಗಳನ್ನು, ಟೇಸ್ಟಿಯಾಗಿ ಕೂಡ ಬರ್ತಾವೋ. ಅದಕ್ಕೋಸ್ಕರ ಬರ್ರಿ. ಹಾಗಿದ್ರೆ Vlog ಅಂತೂ ಸ್ಟಾರ್ಟ್ ಆಗೈತಿ, ನೋಡೋಣ ಅಂತ ಇಡೀ ದಿವಸ ಏನೆಲ್ಲ ಆಕೈತೆ ಅಂತ ಹೇಳಿ ಸ್ನೇಹಿತರೆ. ಮೊನ್ನೆ ದಿವಸ ಹೇಳಿದೆ ನಿಮ್ಗೆ ಇಲ್ಲಿದ ಬಲ್ಬ್ ಹೋಗೈತಂತ. ಸೊ ಹಾಕಿದೀವಿ ನೋಡ್ರಿ ಬಲ್ಬ್. ದೇವ್ರ ಜಗಲಿ ಒಳಗೆ ಕತ್ಲ ಕತ್ಲ ಆಗಿತ್ತು. ಪೂಜೆ ಕೂಡ ಆಗೈತಿ. ಇವತ್ತು ಗುರುವಾರ. ಸೊ ಬುಧವಾರ ಯಾವುದೋ ವಿಡಿಯೋ ತೊಗೊಳ್ಳಿಲ್ಲ, ಮಂಗಳವಾರದ್ದ ಶೇರ್ ಮಾಡಿದ್ದೆ ನಿಮ್ಮ ಜೊತೆ ನಾನು. ಇವತ್ತು ಗುರುವಾರ ನೋಡ್ರಿ. ಗುರುವಾರ ಪೂಜೆ ಕೂಡ ಮಾಡ್ಯಾಳ ಕಾವೇರಿ, ಡ್ಯೂಟಿಗೆ ಹೋಗಾಳ ಕಾವೇರಿ. ಸೊ ನೋಡ್ರಿ ಈ ಥರ. ಮತ್ತು ನಾನಿಲ್ಲೇ ಏನು ಮಾಡಿದೆಪ್ಪ ಅಂತಂದರೆ ಬದಾಮ್ ಪುರಿ ಮಾಡಿದೆ, ಜಸ್ಟ್ ಮಾಡೀನಿ. ನೋಡ್ತಾ ಇರ್ಬೋದು, ಮಸ್ತ್ ಅಂದ್ರೆ ಮಸ್ತ್ ಬಂದಾವು ಬದಾಮ್ ಪುರಿ ನೋಡ್ರಿ. ಇದ್ರದ್ದು ಕಂಪ್ಲೀಟ್ ರೆಸಿಪಿ ನನ್ನ ರೆಸಿಪಿ ಚಾನಲ್ ಒಳಗೆ ಹಾಕ್ತೀನಿ. ಒಂದ್ಸಲ ಹಾಕೀನಿ, ಬಟ್ ಒಂದು 2-3 ವರ್ಷದ ಹಿಂದೆ ಅನ್ಸುತ್ತೆ. ಅದಕ್ಕೆ ಈಗ ಮತ್ತೆ ಇನ್ನೊಂದ್ಸರಿ ಹೊಸ ವ್ಯೂವರ್ಸಿಗೆ ಹುಡ್ಕೋ ತ್ರಾಸ ಆಗ್ತೈತಲ್ಲ, ಮತ್ತೊಂದ್ಸಲ ಇರಲಿ, ಈಗ ಹಬ್ಬಗಳು ಬರ್ತಾವಲ್ಲ, ಸ್ವೀಟ್ ಏನಾದರೂ ಮಾಡ್ತಾರೆ, ಹೀಗಾಗಿ ಇದು ಒಂದು ಸ್ವೀಟ್ ಇರಲಿ ಅಂತ ನಾನು ಶೇರ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಬದಾಮ್ ಪುರಿ ರೆಸಿಪಿ ನೀವು ರೆಸಿಪಿ ಚಾನಲ್ ಒಳಗೆ ಚೆಕ್ಔಟ್ ಮಾಡಿಕೊಡ್ರಿ ಸ್ನೇಹಿತರೆ. ಮತ್ತು ರೆಸಿಪಿ ಮಾಡಿದೆ, ಹಾಗೆ ಟಿಫನ್ ಮಾಡಿದ್ದು ಒಂದೆರಡು ಅದಾವೆ, ಚಾದ ಪಾತ್ರೆ, ರೆಸಿಪಿ ಮಾಡಿದ ಪಾತ್ರೆ, ಇವೊಂದಿಷ್ಟೆಲ್ಲ ತೊಳ್ಕೊಬೇಕು. ನಂತರದಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಈಗ ಏನಪ್ಪ ಅಂದರೆ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಐತಿ, ಹೇಳ್ತೀನಿ ನಿಮಗೆ.
ಸ್ನೇಹಿತರೆ, 1 ಗಂಟೆ 1:15 ಆಯ್ತು ಈಗ. ಆಜ ನಮಾಜ್ ಆಗತೈತೆ ನೋಡ್ರಿ. 1:15 ಆಯ್ತು ಟೈಮ್. ನನಗೀಗ ಒಂದು 5 ರೊಟ್ಟಿ ಬಿಸಿ ರೊಟ್ಟಿದು ಆರ್ಡ್ರ್ ಬಂದೈತಿ. 2 ಗಂಟೆ ಮಟ್ಟ ಕೊಡ್ರಿ ಊಟಕ್ಕೆ ಮಧ್ಯಾಹ್ನಕ್ಕೆ ಅಂತ ಹೇಳಿ ಬಿಸಿ ರೊಟ್ಟಿದು. ಸೊ ಹೀಗಾಗಿ ಈಗ ಒಂದು 5 ಜೋಳದ ರೊಟ್ಟಿ ಮಾಡಿಬಿಡ್ತೀನಿ, ಬಿಸಿ ಬಿಸಿಯಾಗಿ ಕೊಟ್ಬಿಡ್ತೀನಿ ಅಂತ ಹೇಳಿ. ಮತ್ತು ಅದ್ರ ಜೊತೆಗೆ 2 ಎಕ್ಸ್ಟ್ರಾ ಮಾಡ್ಕೋತೀನಿ, ನಾನು ಬಿಸಿ ರೊಟ್ಟಿನ ತಿಂದ್ಬಿಡ್ತೀನಿ. ಮಧ್ಯಾಹ್ನ ಊಟಕ್ಕೆ ನನಗೂ ಆಗ್ಬಿಡ್ತೈತೆ ಅಂತ ಹೇಳಿ. ಸೊ ಈ ರೀತಿಯಾಗಿ ಏನಾರ ಒಂದು ಸಣ್ಣ ಪುಟ್ಟ ಇರ್ತೈತಿ. ಮತ್ತು ರೋಡ್ ಕೆಲಸ ಅಂತೂ ನಡೆದೈತಿ, ಅದ್ರ ಕಡೆನೂ ಗಮನ ಕೊಡಬೇಕಾಗ್ತೈತಿ. ಸೊ ಹೀಗಾಗಿ ಬರ್ರಿ, ರೊಟ್ಟಿ ಮಾಡ್ತೀನಿ. ಕಟ್ಟಿ ಅಂತೂ ಸ್ವಚ್ಛ ಐತಿ. ಮತ್ತು ಇನ್ನೊಂದು ಸರಿ ವರ್ಷನೂ ಒರ್ಸಾಕತ್ತೀನಿ. ಕಟ್ಟಿ ಮ್ಯಾಗ ಮಾಡ್ತೀನಿ ನಾನು ರೊಟ್ಟಿನ. ಸೊ ಫಟ್ ಅಂಥೇಳಿ ರೊಟ್ಟಿ ಸ್ಟಾರ್ಟ್ ಮಾಡೋಣಂತ ಸ್ನೇಹಿತರೆ. ಜೋಳದ ಹಿಟ್ಟು ಯಾವಾಗ್ಲೂ ಸಾನಿಸಿನ ಡಬ್ಬಿಗೆ ಹಾಕ್ಕೊಂಡಿರ್ತೀವಿ ನಾವು, ಪದೇ ಪದೇ ಎಲ್ಲಿ ಸಾನ್ಸೋದು ಅಂತ ಹೇಳಿ.
ಖಡಕ್ ರೊಟ್ಟಿ ಅದಾವ, ಬಟ್ ಅವರಿಗೆ ಬಿಸಿ ರೊಟ್ಟಿನ ಬೇಕಂತ, ಅದಕ್ಕೋಸ್ಕರ ನೋಡ್ರಿ ನೀರು ಇಟ್ಟೀನಿ ಗ್ಯಾಸ್ ಮೇಲೆ. ಬಿಸಿ ನೀರು ಹಾಕ್ಕೋಬೇಕಲ್ಲ ಜಿಗಟಿಗೆ. ಬಿಸಿ ನೀರು ಹಾಕ್ಕೋಬೇಕ್ರಿ, ಅಂದ್ರೆ ರೊಟ್ಟಿ ಮಸ್ತ್ ಮೆತ್ತಾಗ ಚೆನ್ನಾಗಿ ಬರ್ತಾವೆ. ಹಿಟ್ಟು ನಾದೋನೀಗ ಜಿಗಟ್ ಹಾಕಿದ ಮೇಲೆ ಭಾಳ ಬಿಡಬಾರ್ದು. ಇದೇನು ಜಿಗಟ್ ಹಾಕ್ತೀವಲ್ರಿ ಬಿಸಿನೀರು, ಅದು ಹಾಕಿದ ಮೇಲೆ ಭಾಳ ತನಕ ಬಿಡಬಾರ್ದು. ಬಿಟ್ರೂ ಅದನ್ನು ಮುಚ್ಚಬೇಕು, ಇಲ್ಲಾಂದ್ರೆ ಆರ್ಬಿಡ್ತೈತಿ. ಮತ್ತು ಜಿಗಿ ಆರ್ತಂದ್ರೆ ರೊಟ್ಟಿ ಸರಿ ಬರೋದಿಲ್ಲ. ನನಗೆ ಚಪಾತಿಕ್ಕಿಂತನೂ ರೊಟ್ಟಿ ಮಾಡೋಕೆ ಭಾಳ ಇಷ್ಟ. ಮತ್ತು ನನಗೆ ಲಟ್ಟಿಶ್ ಮಾಡೋಕೆ ಬರೋದಿಲ್ಲ, ರೊಟ್ಟಿನ ಪಡ್ದ ಮಾಡ್ತೀನಿ. ಹಿಟ್ಟು ಯಾವಾಗಲೂ ಭಾಳ ಚೆನ್ನಾಗಿ ಮಿದ್ದಿ ಮಿದ್ದಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ಹಿಟ್ಟು ನಾದ್ಕೋತೀವಿ ಅಷ್ಟು ಚಂದ ರೊಟ್ಟಿ ಬರ್ತಾವೆ. ಹಿಂಗೆ ಮಾಡಿದ್ರೆ ಒಟ್ಟ ಕಲ್ಲಿಗೆ ಹತ್ತಬಾರ್ದ್ರಿ ಅದು, ಅಲ್ಲಿವರೆಗೇನು ನಾವು ನಾದ್ಕೋಬೇಕು ಹಿಟ್ಟು. ನೋಡಿರಿ, ಒಟ್ಟ ಕಲ್ಲಿಗೆ ಹತ್ತಬಾರ್ದು ನಾವು ನಾದಿದ್ರೆ ಹಿಟ್ಟು. ಹಿಟ್ಟು ರೆಡಿ ಆಯ್ತು. ಒಲೆ ಮೇಲೆ ತೆವಿ ಕಾಸಕ್ಕಿಟ್ಟೀನಿ. ಸೊ ಬಡ ಬಡ ರೊಟ್ಟಿ ಬಡದು ಬಿಡೋಣ ಅಂತ. ಹಿಂಗಾಗ್ಬೇಕು ನೋಡ್ರಿ ಹಿಟ್ಟು.
ನೋಡಿದ್ರಲ್ಲ, ತುಂಬಾ ಸರಳ. ನನಗಂತೂ ತುಂಬಾ ಇಷ್ಟ ರೊಟ್ಟಿ ಮಾಡೋಕೆ. ಸೊ ತವಿ ಕೂಡ ಕಾದೈತಿ. ಈಗ ರೊಟ್ಟಿನ ತವೆ ಮೇಲೆ ಹಾಕೋಣಂತ. ಇದೊಂದು ಸ್ವಲ್ಪ ಒಂದೆರಡು ಸೆಕೆಂಡ್ ಆಗಬೇಕು. ಆಮ್ಯಾಗ ಏನೈತಿ, ಕಾಟನ್ ಬಟ್ಟೆ ಒಳಗೆ ನೀರು, ಕಾಟನ್ ಬಟ್ಟೆನ ನೀರೊಳಗೆ ಎದ್ದಿ ಅದಕ್ಕೆ ಹಚ್ಬೇಕು ನೋಡ್ರಿ. ಈ ಥರ ಮೇಲೆ ಸಾವಕಾಶ ಹಚ್ಚಬೇಕು, ರೊಟ್ಟಿ ಹರಿಬಾರ್ದು. ಬಟ್ ಎಲ್ಲ ಕಡೆ ಹಚ್ಚಬೇಕು, ಎಲ್ಲಿ ಬಿಡಬಾರ್ದು. ಈ ಥರ. ಮತ್ತು ಹಾಕಿದ ಮೇಲೂ ಭಾಳ ಹೊತ್ತನ ಬಿಡಬಾರ್ದು. ನೀರು ಹಚ್ಚಿದ ಮೇಲೆ ಇಮಿಡಿಯೇಟ್ ಅದನ್ನು ಟರ್ನ್ ಮಾಡಬೇಕು. ಈ ರೀತಿ. ಈಗ ಒಂದು ರೊಟ್ಟಿ ಬೇಯೋ ಮಟ್ಟ ನಾನು ಇನ್ನೊಂದು ರೊಟ್ಟಿನ ಬಡಿತೀನಿ. ಚೆನ್ನಾಗಿ ಬೆಂದಬೇಕದು, ಆಮೇಲೆ ಟರ್ನ್ ಮಾಡಬೇಕು. ಆ ರೊಟ್ಟಿ ಇನ್ನೂ ಬೆಂದಿಲ್ಲ, ಆದರೂ ಕೂಡ ಇನ್ನೊಂದು ರೊಟ್ಟಿ ರೆಡಿ ಆಯಿತು. ಸೊ ಫಾಸ್ಟ್ ಬಡಿತೀನಿ ನಾ ರೊಟ್ಟಿನ. ಎರಡು ತವಿ ಇಟ್ಟರು ಆರಾಮಾಗಿ ಬಡ್ದು ಹಾಕ್ತೀನಿ ರೀ, ಅಷ್ಟು ಸ್ಪೀಡ್ ಆಗ್ತೈತೆ ರೊಟ್ಟಿ ಬಡಿಯೋದು ನನಗೆ. ಈ ರೊಟ್ಟಿನ ಬೇಯಿಸ್ಕೊಳ್ಳೋಣ.
ರೊಟ್ಟಿ ಹಿಂಗೆ ಕಣ್ಣು ಕಣ್ಣು ಬರ್ಬೇಕಂತ್ರಿ. ಕಣ್ಣು ಕಣ್ಣು ಅಂದ್ರೆ ನಿಮ್ಗೆ ಅಲ್ಲಲ್ಲಿ ಬ್ರೌನ್ ಡಾಟ್ಸ್ ಕಾಣ್ತಾವಲ್ಲ, ಸೊ ಈ ಥರ ಬರ್ಬೇಕು ಅಂದ್ರೆ ನೀಟಾಗಿ ಬೆಂದೈತೆ ಅಂತ ಅರ್ಥ. ಹಂಗಂತ ಹೇಳಿ ತೀರಾ ಡಾರ್ಕ್ ಬರೋ ಹಾಗೆ ಹೊತ್ತಿಸ್ಬಾರ್ದು ರೊಟ್ಟಿನ. ಒರೆಸೋ ಬಟ್ಟೆನ ಒತ್ತಾತಿರ ಅನ್ಬೇಡ್ರಿ, ಇದು ಒರೆಸೋ ಬಟ್ಟೆ, ಇದು ಒತ್ತೋ ಬಟ್ಟೆ, ರೊಟ್ಟಿ ಒತ್ತಕ್ಕಂತನ ಮಾಡಿದ್ದು. ಸೊ ಒಂದು ರೊಟ್ಟಿ ಏನಾಯ್ತಲ್ಲ ರೆಡಿ ಆಯಿತು ಸ್ನೇಹಿತರೆ. ನೋಡ್ರಿ ಈ ರೀತಿ ಬಂದೈತಿ ಮತ್ತು ತೆಳುವಾಗಿ ಬರ್ತೈತ್ರಿ ರೊಟ್ಟಿ. ತೋರಿಸ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ತೆಳುವಾಗ್ಯದ ಅಂತ ಹೇಳಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಬಂದೈತಿ ನೋಡ್ರಿ ರೊಟ್ಟಿ, ಬಿಸಿ ರೊಟ್ಟಿ. ಇನ್ನೊಂದು ರೊಟ್ಟಿನೂ ಹಾಕಿದೆ. ಸೊ ಇದು ಸೇಮ್. ಈಗೇನು ಮಾಡೋದು, ಇಮಿಡಿಯೇಟ್ ಅದಕ್ಕೆ ನೀರು ಹಚ್ಕೋಬೇಕು. ಹಾಕಿದ ತಕ್ಷಣನೂ ಹಚ್ಚಬಾರ್ದು ರೀ, ಅರ್ಬಿ ಜೊತೆನ ರೊಟ್ಟಿ ಬಂದ್ಬಿಡ್ತೈತಿ. ಒಂದೆರಡು ಸೆಕೆಂಡ್ ಬಿಡಬೇಕು, ಸ್ವಲ್ಪ ಬೆಂದ್ಕೋಬೇಕು ಕೆಳಗಡೆ, ಆಮ್ಯಾಗ ಏನೈತಿ ನೀರನ್ನು ಹಚ್ಚಬೇಕು. ಸೊ ಈ ಥರ. ಮತ್ತು ಟರ್ನ್ ಮಾಡಬೇಕು. ನೋಡಿದ್ರಲ್ಲ ಎಷ್ಟು ಈಸಿ ಐತಿ ರೊಟ್ಟಿ ಮಾಡೋದು. ನಾ ಉಳ್ದಿದ್ದು ರೊಟ್ಟಿ ಮಾಡಿ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ರೊಟ್ಟಿ ಅಂತೂ ಆಯ್ತು. ಇದು ನನ್ನ ಕಡೆ ಇದು ಕವರ್ ಐತಿ, ಸಿಲ್ವರ್ ಪೇಪರ್ ಅಂತಾರಲ್ಲ ಇದಕ್ಕೆ. ಸೊ ಬಿಸಿ ಇರ್ತಾವಲ್ಲ ಇದ್ರಾಗ ಹಾಕಿ ಕೊಟ್ಬಿಡ್ತೀನಿ.
2, 3, 4, 5 ರೊಟ್ಟಿ ನೋಡ್ರಿ. ಕರೆಕ್ಟ್ ನನಗೆ 2 ಅದಾವ. ಇದು ನಿನ್ನೆ ರಾತ್ರಿ ರೊಟ್ಟಿ ರೀ ಇದು. ಸೊ ಈಗ ಬಿಸಿ 2 ಉಳ್ದಾವ ನನಗೆ. ಟೈಮ್ ಬಂದುಬಿಟ್ಟು 1:45 ಆಗೈತಿ, ತೋರಿಸ್ತೀನಿ ನಿಮಗೆ. ಸೊ ಇಲ್ಲೇ ನೇಬರ್ ಅವ್ರಿಗೆ ಕೊಟ್ಬಿಡ್ತೀನಿ ನೋಡಿರಿ. ಟೈಮ್ ಬಂದುಬಿಟ್ಟು 1:45 ಆಗ್ಯದ. ಸೊ ಕೊಟ್ಬಿಡೋಣ ರೊಟ್ಟಿನ. ಹೇಳಿದೆ ನಿಮಗೆ ಇಲ್ಲೇ ನೇಬರ್ ಅಂತ ಹೇಳಿ. ಸೊ ಅವ್ರಿಗೆ ಕೊಟ್ಟಾಯಿತು. ನಾನು ಬಿಸಿ ಅದಾವಲ್ಲ, 2 ಗಂಟೆ ಆಗ್ತಾ ಬಂತು, ತಿಂದ್ಬಿಡ್ತೀನಿ. ಬೆಳಗ್ಗೆ ನಾಷ್ಟ ಅನ್ನ ಸಾಂಬಾರನ್ನ ಉಂಡಿದ್ದೆ ನಾನು, ಯಾಕಂದ್ರೆ ರಾತ್ರಿ ನಂದು ರೈಸ್ ಇತ್ತು ಸ್ನೇಹಿತರೆ. ಮಗಳಂತೂ ಬ್ರೆಡ್ ಚಾ ತಿಂದು ಹೋಗಿದ್ಲು. ಇನ್ನು ನನ್ನ ಒಬ್ಬಾಕಿ ಸಲುವಾಗಿ ಟಿಫನ್ ಏನು ಮಾಡ್ಕೊಳ್ಳಿ ಅಂತ ಹೇಳಿ ರಾತ್ರಿ ನಾನು ರೈಸು ಮತ್ತು ಸಾಂಬಾರು ಬಿಸಿ ಮಾಡಿದ್ಲು ಹೆಂಗು. ಸೊ ಅದ ಸಾಂಬಾರು ರೈಸ್ ತಿಂದಿದ್ದೆ. ಈಗೇನೈತಿ, ಬಿಸಿ ಬಿಸಿ ರೊಟ್ಟಿ ತಿಂದ್ಬಿಡ್ತೀನಿ. ಮತ್ತು ರೈಸ್ ಅಂದ್ರೆ ಬೇಡಲ್ಲ, ಸೊ ಹೆಂಗೂ ಮಾಡೇನಿ. ಸೊ ನೋಡ್ರಿ, ಇದು ಅಗಸಿ ಚಟ್ನಿ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಆ್ಯಕ್ಚುಲಿ ಲಾಸ್ಟ್ ವೀಕ್ನಾಗ ಆರ್ಡ್ರ್ ಇತ್ತು, ಮಾಡಿದ್ದೆ ಇದನ್ನು ಅಗಸಿ ಚಟ್ನಿ. ಸೊ ಇಷ್ಟೇ ಇಷ್ಟು ಮಿಕ್ಕಿತ್ತು ನೋಡ್ರಿ, ಇಷ್ಟು ಕವರ್ನಾಗ ಇಟ್ಕೊಂಡಿದ್ದೀನಿ. ಇಷ್ಟೇ ಇಷ್ಟು ಮಿಕ್ಕಿತ್ತದ ತೂಕ ಹಾಕಿ ಸೊ ಇಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನು ಮಾಡೋಣಪ್ಪ ಅಂದ್ರೆ, ಆ್ಯಕ್ಚುಲಿ ನನಗೆ ಮೊಸರು ಅಷ್ಟು ಇಷ್ಟ ಆಗಂಗಿಲ್ಲ, ಬಟ್ ಈ ಥರ ಚಟ್ನಿ ಅದು ಇದ್ದರೆ ಹಾಕ್ಕೋತೀನಿ. ಸೊ ಸ್ವಲ್ಪ ಮೊಸರು ಹಾಕ್ಕೋತೀನಿ ಇದಕ್ಕೆ. ಸ್ವಲ್ಪ ಸ್ವಲ್ಪ ಸಾಕು. ಮತ್ತು ಸ್ವಲ್ಪ ಸಲಾಡ್ ತಗೊಳ್ಳೋಣ. ಸಲಾಡ್ ಒಳಗೆ ಇವತ್ತು ಸೌತೆಕಾಯಿ ಐತಿ, ಸೊ ಸೌತೆಕಾಯಿ ಹೆಚ್ಕೊಂಡ್ಬಿಡ್ತೀನಿ ನೋಡ್ರಿ. ಸೌತೆಕಾಯಿನ ತೊಗೊಂಡೆ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣಂತ. ಬಿಸಿ ಬಿಸಿ ರೊಟ್ಟಿನ ತೊಗೊಂಡ್ಬಿಡ್ತೀನಿ, 2 ರೊಟ್ಟಿ. ಬರ್ರಿ, ನಮ್ಮ ಉತ್ತರ ಕರ್ನಾಟಕದ ಊಟ ಹಿಂಗೆ. ಅಕಸ್ಮಾತ್ ಏನೂ ಇರಲಿಲ್ಲ ಅಂದ್ರೂ ಆರಾಮಾಗಿ ಒಂಚೂರು ಖಾರ ಎಣ್ಣೆ ಹಚ್ಕೊಂಡಾದ್ರೂ ಬಿಸಿ ರೊಟ್ಟಿ ತಿಂದ್ಬಿಡ್ತೀವಿ ನಾವು. ಪಲ್ಯ ಬೇಕಾ ಅಂತೇನಿಲ್ಲ, ಅಷ್ಟಿಷ್ಟ ರೊಟ್ಟಿ ಅಂದರೆ. ಅದ್ರಾಗೂ ಬಿಸಿ ಬಿಸಿ ರೊಟ್ಟಿ ಅಂದ್ರೆ ಕೇಳಿರ, ಕ್ಲೈಮೇಟು ಹೊರಗಡೆ ಸಣ್ಣಗೆ ಮಳೆ ಚಾಲೂ ಆಗೈತಿ. ಸೊ ರೊಟ್ಟಿ ಬರ್ರಿ ನೋಡ್ರಿ, ನನ್ನ ಥಾಲಿ ರೆಡಿ ಆಯಿತು. ಪಾಲಕ್ ದಾಲ್, ಅಗಸಿ ಚಟ್ನಿ ಮತ್ತು ಮೊಸರು, ಹಾಗೆ ಸಲಾಡ್ ಐತಿ, ಬಿಸಿ ರೊಟ್ಟಿ ಐತಿ. ಬಂದುಬಿಡ್ರಿ, ಊಟ ಮಾಡೋಣಂತ ಎಲ್ಲರೂ ಕೂಡಿ. ನಾನಂತೂ ಬಿಸಿ ಬಿಸಿ ರೊಟ್ಟಿ ತಿಂದ್ಬಿಡ್ತೀನಿ ಈಗ. ಮತ್ತೆ ನಿಮ್ಮ ಜೊತೆ ಸಿಗ್ತೀನಂತ ಸ್ನೇಹಿತರೆ.